ಇದ್ದಾರೆ. ಬಟ್ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಯ್ತು, ನಾವು 10 ಗಂಟೆಗೆ ಮಾಡ್ತೀವಿ ಅಂತ ಹೇಳಿದ್ರು.
ನಿಮ್ ಬಾಡಿಗೆ ಹೋಗ್ಯಾರ.
ನಾವು ಇನ್ನೇನು ಮಾಡಕ್
ಒಬ್ಬ ಈಗ ನೀವು ಗ್ರಾಮ ಪಂಚಾಯತಿನಲ್ಲಿ ಇರ್ತಕ್ಕಂಥ ಒಬ್ಬ ನೀವು ಅಧಿಕಾರಿ ಆಗ್ತಕ್ಕಂಥದ್ದು ಈಗ ಅಧ್ಯಕ್ಷರಾಗ್ಬೋದು. ಈಗ ಗ್ರಾಮ ಪಂಚಾಯತಿನಲ್ಲಿ ಹತ್ತಾರು ಜನ ಕೆಲಸವನ್ನ ಮಾಡ್ತಾ ಇರ್ತಾರೆ.
ಖಂಡಿತ ಸರ್.
ಆ ಕೆಲಸವನ್ನೆಲ್ಲ ಬಿಟ್ಟು ನಿಮ್ಗೆ ಆ ಗಮನಕ್ಕೆ ಆ ವಿಚಾರನೆ ಬಂದಿಲ್ಲ ಅಂತಂದಾಗ, ಬಂದಿದ್ರು ಕೂಡ ನೀವು ಯಾಕೆ ಅದನ್ನ ನೀವು ತಗೊಳ್ಳಿಲ್ಲ?
ಅಲ್ಲ, ವಿಚಾರ ಬಂದಿದೆ. ಸರ್, ಅವರಿಗೆ ನಾ ಫೋನ್ ಮುಖಾಂತರ ಹೇಳಿದ್ವಿ ಸರ್. ಯಾರಿಗೇ ಆಗಲಿ ನಾವು ಒಂದು ಫೋನಲ್ಲಿ ಇದು ಇಲ್ಲ ಕಣ್ರಿ, ಶಾಸಕರು ಬರೋವರೆಗೂ ನೀವು ಒಂದು ಸ್ವಲ್ಪ ಇದು ಮಾಡೇ ಮಾಡಿದ್ರೆ ಏನು ತೊಂದರೆ ನಿಮಗೆ, ನೀವು ಡೇಟು ತಗೊಂಡಾಗಿದೆ, ಪ್ರೋಟೋಕಾಲ್ ಪ್ರಕಾರ 12:30 ಕೊಟ್ಟಿದ್ದಾರೆ ಶಾಸಕರು, ಯಾಕೆ ಹಿಂಗೆ ಮಾಡ್ತಿದ್ದೀರಾ ಅಂದರೆ ಅವರು ನಮ್ಮ ಮಾತು ಮೀರಿದ್ದಾರೆ.
ಈಗ ಅದಕ್ಕೆ ಈಗ ಇವರಿಗೆ ಏನಂತ ಒಂದು ಇದೆ ಈಗ ಕೊಡ್ತೀರಿ ಈಗ?
ಅದೇ ಸರ್, ಈಗ ಸದ್ಯಕ್ಕೆ ಕೆಲಸ ಸ್ಥಗಿತಗೊಳಿಸಲಿಕ್ಕೆ ಸಂಬಂಧಪಟ್ಟ ಇಲಾಖೆಗಳಿಗೆ ನಾನು ಬರೀತೀನಿ. ಈ ಸರ್ವೆ ಎಲ್ಲ ಆದಮೇಲೆ ಕೆಲಸ, ಆಮೇಲೆ ಏನು ಈಗ ಪ್ರೋಟೋಕಾಲ್ ಮೀರಿ ಈಗ ಯಾರು ಧರ್ಮಸ್ಥಳ ಸಂಘದವರಾಯ್ತೆಲ್ಲ, ಈ ಕ್ಷೇಮಾಭಿವೃದ್ಧಿ ಸಂಘದವರಾಯ್ತು ಇದು ಮಾಡಿದ್ದಾರೆ, ಅದೆಲ್ಲ ನಮಗೆ ಕ್ಷಮಾಪಣೆ ಈಗ ಶಾಸಕರು ಕರೆದು 12:30ಗೆ ಟೈಮ್ ಕೊಟ್ಟರು ಕೂಡ ಅವ್ರು ಮಾಡಿದ್ದಾರೆ. ಅದೆಲ್ಲ ಒಂದು ಕ್ಷಮೆ ಎಲ್ಲ ಆಯಿತು. ಆದಮೇಲೆ ನಾವು ಮುಂದಿನ ಕೆಲಸ ಪ್ರಾರಂಭಿಸಲಿಕ್ಕೆ ಇದು ಮಾಡ್ತೀವಿ.
ಈ ಕೆರೆ ಏರಿ ತೆಗ್ದಾರಲ್ಲ, ಮಣ್ಣು ತೆರವುಗೊಳಿಸಿದಾರಲ್ಲ, ಅದ್ರ ಬಗ್ಗೆ ಮಾಹಿತಿ ಇಲ್ವಾ ನಿಮಗೆ?
ಇಲ್ಲ ಸರ್, ಮಾಹಿತಿ
ಇದು ಯಾರು ತೆಗ್ದಾರೆ ಅಂದ್ರೆ ಗೊತ್ತಿಲ್ಲ.
ಈಗ
ಅಲ್ಲ ಸರ್, ನಿಮ್ಮ ಪಂಚಾಯತಿ PDO ಆಗ್ಬಿಟ್ಟು ಇದೆಲ್ಲ ತೆಗಿತಾಗೆ ನಿಮ್ಗೆ ಮಾಹಿತಿ ಇಲ್ಲ ಅಂತಂದ್ರೆ ಏನು ಹೇಳೋದು?
ಮಾಹಿತಿ ಇಲ್ಲ ಸರ್, ಮಾಹಿತಿ ಇದ್ರೆ ನಾವು ಖಂಡಿತ ಅದ್ರ ಸಂಬಂಧ.
ಮಾಹಿತಿ ಇಲ್ಲ ಅಂತಂದ್ರೆ
ಇದು ಪಬ್ಲಿಕ್ ಪ್ರಾಪರ್ಟಿ ಅಲ್ವಾ?
ಹೌದು,
ಸಾರ್ವಜನಿಕ.
ಸರ್, ಈಗ ಮುಂದಕ್ಕೆ ಈಗ ಆಗಿರ್ತಕ್ಕಂಥದ್ದಕ್ಕೆ ಈಗ ಸರ್ವೆ ಆಗೋವರೆಗೂ ಯಾವುದೇ ಕಾರಣಕ್ಕೂ ಇಲ್ಲಿ
ಸರ್, ಸರ್ವೆ ಆಗದಲ್ಲೇ ಪರ್ಮಿಷನ್ ಹೆಂಗ್ ಕೊಟ್ರಿ ನೀವು?
ಸರ್ವೆ ಆಗಿದೆ ಅಂತ ಹೇಳಿ ನೀವು ತಿಳ್ಕೊಂಡಿದ್ದೀರಿ ಅಂತ ಹೇಳಿದ್ರಿ. ಆದ್ರೆ ಸಮಸ್ಯೆ ಎಲ್ಲ ಗೊತ್ತಾದ ಸರ್ವೆ ಆಗಿಲ್ಲ ಅಂತಕ್ಕಂಥದ್ದು ಹೇಳ್ತಾ ಇದ್ದೀರಾ. ಇದು ಮುಂಚೂಣಿಯಾಗಿ ಗೊತ್ತಿಲ್ಲದ್ರೆ ಇದಕ್ಕೆ ನೀವು ಯಾವ ರೀತಿ ಒಂದು ಆರ್ಡರ್ನ ಪಾಸ್ ಮಾಡ್ಕೊಟ್ರಿ? ಮೂಲ ಬೇಕಾಗಿರ್ತಕ್ಕಂಥದ್ದು ವಿಚಾರನೇ ಅದು. ಈಗ ಉಂಟಾಗಿರೋದೇ ಅಲ್ಲಿಂದ.
ಈಗ ನಿಮ್ಮ ಈಗ ನೀವು
ನಾವು ನಿರಪೇಕ್ಷಣ ಪತ್ರ
ಈಗ ನೀವು ಕೊಟ್ಟಿರೋದು
ಸರ್ ನಿಮಗೆ ಪಂಚಾಯತಿ ಪ್ರಭಾವ ಇತ್ತು ಅಷ್ಟೇನೆ ಎದುರಿದ್ರ ನಮ್ಮ ಬಿಜೆಪಿ ಗೌರ್ಮೆಂಟ್ ಬರ್ತೈತಿ,
ಇಲ್ಲ ಇಲ್ಲ ಸರ್, ಯಾವ
ಸರ್, ಅದ್ರ ನಿಮ್ ನಿರ್ಲಕ್ಷ್ಯ ತುಂಬಾ ಎತ್ ಕಾಣ್ತಾ ಇದೆ ಸರ್. ನಿಮ್ ನಿರ್ಲಕ್ಷ್ಯ ತುಂಬಾ ಕಾಣ್ತಾ ಇದೆಯಲ್ಲ ಸರ್. ಒಂದ್ ನಿಮಿಷ, ಒಂದ್ ನಿಮಿಷ ಇರ್ರಿ.
ಸರ್, ನಾವು ಸರ್ಕಾರಿ ಅಧಿಕಾರಿ.
ಪಂಚಾಯತಿಗೆ ಪವರ್ ಐತಿ ನಮಗೆ ಅಂತಾರ ನಿಮ್ಮ ಮೆಂಬರ್ಗಳು.
ಇಲ್ಲ ಸರ್, ನಾವು ಸರ್ಕಾರಿ ಅಧಿಕಾರಿ, ನಾವು ಕೆಲಸದ ಮೇಲೆ ಪಕ್ಷ ಭೇದ ಮರೆತು ಒಂದು ಸಾರ್ವಜನಿಕ ಏನ್ ನಮ್ಮ ನಿಯಮಬದ್ಧವಾಗಿರುತ್ತೆ ಆ ಕೆಲಸಗಳು ಮಾಡಿ.
ಮಾಧ್ಯಮ ಮುಂದೆ
ಸರ್, ಈಗ
ಯಾರು
ಇರಿ ಒಂದ್ ನಿಮಿಷ.
ಬೀರಿಲ್ಲ. ನಾನು ಕೂಡ ಅವರಿಗೆ ತಿಳಿಸಿ ಹೇಳಿದೆ, ಯಾರಿಗೆ ಧರ್ಮಸ್ಥಳ ಕ್ಷೇಮಾಭಿವೃದ್ಧಿ ಸಂಘನೇ ಇಲ್ಲಿ ಮೈನು ಮಾಡ್ತಿರೋದು, ಅವ್ರಿಗೆ ತಿಳಿಸಿ ಹೇಳಿದ್ರು ಕೂಡ ಅವರು ಮೀರಿದ್ದಾರೆ. ಅದಕ್ಕೆ ತಕ್ಕ ಕ್ರಮ ನಾ ಹೇಳಿದಂಗೆ ಶೀಘ್ರದಲ್ಲೇ ಅದು ಸ್ಥಗಿತಗೊಳಿಸ್ತೀವಿ. ಒಂದು ಸರ್ವೆ ಆಯಿತು, ಎಲ್ಲ ಆಗೋವರೆಗೂ ನಾನು.
ಈಗ ಧರ್ಮಸ್ಥಳ ಗ್ರಾಮಾಭಿವೃದ್ಧಿಯವರು ಮೀರಿದ್ದಾರೆ ಅಂದ್ರೆ ಈಗ ತಪ್ಪು ನಿಮ್ದ ಅವ್ರದ್ದು?
ಈಗ ನೇರವಾಗಿ ಸ್ಪಷ್ಟವಾಗಿ ಹೇಳಿ, ತಪ್ಪು ಈಗ ಎಲ್ಲರೂ ಏನಂತಂದ್ರೆ ಶಾಸಕರದು ತಪ್ಪು ಅಂತ ಹೇಳ್ತಾ ಇದ್ದಾರೆ, ಅವರು ಒತ್ತಡ ಹಾಕಿ ನಿಲ್ಲಿಸಿದ್ದಾರೆ ಅಂತ.
ಇಲ್ಲ ಸರ್, ಖಂಡಿತ ಅವ್ರಿಗೆ.
ಇಲ್ಲಾಂದರೆ ಈಗ ನೀವು PDO ಅಧಿಕಾರಿಯಾಗಿ ನೀವು ಸರ್ವೆ ಮಾಡ್ದಲ್ಲೇ ಪರ್ಮಿಷನ್ ಕೊಟ್ಟು, ಈಗ ಇದಕ್ಕೆ ಮುಖ್ಯವಾಗಿ ಹೊಣೆ ಯಾರು, ನೀವಾ ಯಾರು?
ಗ್ರಾಮ ಪಂಚಾಯತಿನೇ ಆಗಿರುತ್ತೆ ಸರ್.
ಹಾಂ, ಅದು ಹೇಳಿ ನೇರವಾಗಿ ಸ್ಪಷ್ಟವಾಗಿ ಹೇಳಿ, ನಾವೇ ಹೊಣೆಗಾರಾಗಿದ್ದೀವಿ ಅಂತ ಹೇಳಿ ನೇರವಾಗಿ.
ಗ್ರಾಮ ಪಂಚಾಯತಿನೇ ಆಗಿರುತ್ತೆ. ಅದಕ್ಕೆ ನಾ ಹೇಳ್ದಂಗೆ ಈಗ ಸದ್ಯಕ್ಕೆ ಕೆಲಸ ಸ್ಥಗಿತಗೊಳಿಸಿ ಸಂಬಂಧಪಟ್ಟ ಇಲಾಖೆಗಳು ಪತ್ರ ಬರೆದು ಸರ್ವೆ ಎಲ್ಲ ಆದಮೇಲೆ ನಿಮ್ಗೆ ಹೇಳ್ದಂಗೆ ಶಾಸಕರಿಗೆ ಏನು ಕ್ಷಮೆ ಕೇಳಿ ಅವರು ಕೆಲಸ ಮುಂದುವರ್ಸೋದಾದ್ರೆ ನಾನು ಖಂಡಿತ ಬದ್ಧವಾಗಿರ್ತೀನಿ.
ಈಗ ನೀವೊಬ್ಬರು ಅಧಿಕಾರಿಯಾಗಿ, ನೀವೊಬ್ಬರು PDO ಅಧಿಕಾರಿಯಾಗಿ ನಿಮ್ಮ ನಿರ್ಲಕ್ಷ್ಯತೆಯಲ್ಲಿ ಇಷ್ಟೆಲ್ಲ ಗ್ರಾಮಸ್ಥರಲ್ಲಿ ಗೊಂದಲ ಉಂಟಾಗಿದೆ ಅಂದರೆ ಈ ನೀವು ಯಾವ ರೀತಿ ಕಾರ್ಯನಿರ್ವಹಿಸ್ತಿದ್ದೀರ ಅಂತ ಹೇಳ್ಬೇಕೀಗ.
ಇಲ್ಲಾಂದರೆ ಖಂಡಿತ ಸರ್. ಅಲ್ಲ, ನಮ್ಮಿಂದ ಈಗ ಅಧಿಕಾರಿ ಅಲ್ಲ, ಈಗ ಜವಾಬ್ದಾರಿ ಇದೆಯಾ ಇರೋದಕ್ಕೆ ಸರ್ ಈಗೆಲ್ಲ ನಾನು ಅದಕ್ಕೆ ಈಗ ಅದು ಕ್ರಮ ಕೈಗೊಳ್ತಿದ್ದೀನಿ ಅಂತಲೇ ಹೇಳ್ತೀನಿ ನಾನು.
ನಿಮ್ಮ ಜವಾಬ್ದಾರಿ ಏನಿದೆ ಈಗ? ಯಾವ ರೀತಿ ಜವಾಬ್ದಾರಿಯಿಂದ ಮಾಡ್ತಾ ಇದ್ದೀರಾ ನೀವು? ಹಾಂ, ಹೌದು ಸರ್, ಈಗ ನೀವು ಜವಾಬ್ದಾರಿ ಇರೋದ್ರಿಂದ ಈಗ ಮಣ್ಣು ಹೊಡೆದಿದ್ದಾರೆ, ಅದ್ರ ಬಗ್ಗೆ ನಿಮಗೆ ಮಾಹಿತಿ ಇಲ್ಲ. ಈಗ
ಕೆರೆ ಅಭಿವೃದ್ಧಿ ಸ್ಥಗಿತ ಅಂದರೆ ಕೆರೆ ಅಭಿವೃದ್ಧಿ ಸಮಿತಿ ಮತ್ತು ಗ್ರಾಮ ಪಂಚಾಯತ್. ಇದು ಧರ್ಮಸ್ಥಳ ಕ್ಷೇಮಾಭಿವೃದ್ಧಿ ಸಂಘದಿಂದ ಕೆರೆಯನ್ನ ನಿರ್ವಹಿಸ್ತಾರೆ. ಇದು ಧರ್ಮಸ್ಥಳ ಕ್ಷೇಮಾಭಿವೃದ್ಧಿ ಸಂಘ ಅಂದರೆ ಇದು ಖಾಸಗಿಯಾಗಿರುತ್ತೆ. ನಮ್ಮಿಂದ ಅವರು NOC ಮತ್ತು ಆಮೇಲೆ ಕೆರೆ ಅಭಿವೃದ್ಧಿ ಸಮಿತಿ ಅಂತಲೂ ಒಂದು ಫಾರ್ಮೇಷನ್ ಮಾಡಿರ್ತಾರೆ. ಅದರಲ್ಲಿ ಅಧ್ಯಕ್ಷರು ಸದಸ್ಯರು ಒಂದು ನಿಯಮದ ಪ್ರಕಾರ ಮಾಡಿರ್ತಾರೆ. ಅದೇ ರೀತಿ ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ ನಿರಪೇಕ್ಷಣ ಕೇಳಿರ್ತಾರೆ. ಅದ್ರ ಪ್ರಕಾರ ನಾವು ಕೊಟ್ಟಿರ್ತೀವಿ. ನಾವು ಮೊದಲಿಗೆ ಅವರು ಎಲ್ಲರನ್ನೂ ಒಂದು ಪ್ರೋಟೋಕಾಲ್ ಪ್ರಕಾರ ಇನ್ವೈಟ್ ಮಾಡಿ ಅಂತ ಹೇಳಿರ್ತೀವಿ. ಅದ್ರ ಪ್ರಕಾರ ಎಲ್ಲರನ್ನೂ ಇನ್ವೈಟ್ ಮಾಡಿರ್ತಾರೆ. ಶಾಸಕರಾಯಿತು, ಗ್ರಾಮ ಪಂಚಾಯತಿ ಸದಸ್ಯರು, ಹಾಗೆ ನಮ್ಮನ್ನು ಕೂಡ ಇನ್ವೈಟ್.
ಸರ್, ಈಗ ಪ್ರೋಟೋಕಾಲ್ ಪ್ರಕಾರ ಇಲ್ಲಿ ಬಂದಿಲ್ಲ ಅಂತಕ್ಕಂಥದ್ದು ತುಂಬಾ ಚೆನ್ನಾಗಿದೆ. ಯಾಕಂದ್ರೆ ಶಾಸಕರ ಪ್ರೋಟೋಕಾಲ್ ಪ್ರಕಾರ 12:30ಗಿದೆ, ಮತ್ತೆ ಇಲ್ಲಿ ಗುದ್ಲಿ ಪೂಜೆ ಆಗಿರ್ತಕ್ಕಂಥದ್ದು 9:30ಗಿದೆ.
ಹೌದು ಸರ್, ಹೌದು ಹೌದು, ಖಂಡಿತ ಖಂಡಿತ.
ಇದು ಯಾವ ರೀತಿ ವ್ಯತ್ಯಾಸ ಆಗಿದೆ
ಅದು ನಾವು ಹೇಳಿದ್ವಿ ಸರ್, ಯಾರು ಧರ್ಮಸ್ಥಳ ಯೋಜನಾಧಿಕಾರಿಗಳಿಗೆ ನಾವು ತಿಳಿಸಿ ಹೇಳಿದ್ವು. ರಾತ್ರಿನೂ ಮಾಡಿದ್ದೆ, ಮತ್ತು ಬೆಳಿಗ್ಗೆನೂ ಕೂಡ ಅವ್ರಿಗೆ ಕಾಲ್ ಮಾಡಿದ್ದೆ. 12:30 ಶಾಸಕರ ಕಾರ್ಯಕ್ರಮ ಇರುತ್ತೆ, ನೀವು 10 ಗಂಟೆಗೆ ಯಾಕೆ ಅದನ್ನ ಟೈಮ್ ಫಿಕ್ಸ್ ಮಾಡ್ಕೊಂಡಿದ್ದೀರ ಅಂತ ಹೇಳಿದ್ರು ಕೂಡ ಅವ್ರು ಅದ್ರ ಮೀರಿ ಇದು ಮಾಡಿದ್ದಾರೆ. ನಾವು ಅದ್ರ ಪ್ರಕಾರ ಇದಕ್ಕೆ ಏನು ಫ್ಲೆಕ್ಸ್ ಆಯಿತು, ಶಾಸಕರ ಫ್ಲೆಕ್ಸ್ ಆಯಿತು, ಎಲ್ಲ ನಮ್ಮ ಇಲ್ಲಿ KDP ಸದಸ್ಯರು ಹಾಗೆ ಊರಿನ ಒಂದು ಪ್ರಮುಖರು ಮಲ್ಲಿಕಾರ್ಜುನ್ ಸರ್ಗೂ ನಾ ತಿಳಿಸಿ ಹೇಳಿದ್ದೆ. ಆದರೂ ಕೂಡ ಅದನ್ನು ಮೀರಿ ಅವರು ಮಾಡಿದ್ದಾರೆ. ಅದರಲ್ಲಿ ನಮ್ಮಲ್ಲೇ ನಮ್ಮ ಪಂಚಾಯತಿಯಿಂದ ಯಾರು ಅಂದರೆ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಸದಸ್ಯರು ಹೊರತುಪಡಿಸಿ ಯಾರು ಒಂದು
ಭಾಗವಹಿಸಿದ್ರ ಸರ್?
ಭಾಗವಹಿಸಿದ್ರಲ್ಲ, ಅಧ್ಯಕ್ಷರೆಲ್ಲ ಬಂದಿರಲ್ಲ.
ಸದಸ್ಯರು 2 ಜನ ಮೆಂಬರು ಅದೆಲ್ಲ ಹೇಳ್ಬೇಡ್ರಿ,
ಅಲ್ಲ, ಅದೇ ಅದೇ ಅವ್ರಿಗೆ ಹೇಳಿದ್ದೀನಿ
ಅದೆಲ್ಲ ಮಾತಾಡಬಾರ್ದು.
ಸರ್ಕಾರ ಅಧಿಕಾರಿ ಮಾಹಿತಿ ಇಲ್ಲ, ಆದೇಶ ಉಲ್ಲಂಘನೆ ಮಾಡಿದ್ದಾರೆ.
ಸರ್? ಈಗ ಗ್ರಾಮಸ್ಥರೆಲ್ಲ ಕೇಳ್ತಾ ಇರೋದು ಪ್ರೋಟೋಕಾಲ್ ಪ್ರಕಾರ. ಈಗ ಪ್ರೋಟೋಕಾಲ್ ಅನ್ನ ಈಗ ನಿಮ್ಮ ಪಂಚಾಯತಿಗೆ ಅವರು ಕೊಡ್ಬೇಕು.
ಹೌದು.
ಪಂಚಾಯತಿಗೆ ಕೊಟ್ಟ ಮೇಲೆ ಪ್ರೋಟೋಕಾಲ್ ಪ್ರಕಾರ ಇಲ್ಲಿ ಯಾವುದೇ ಒಂದು ಕೆಲಸ ಆಗ್ತಕ್ಕಂಥದ್ದು ಕೂಡ ನಡೆದಿಲ್ಲ. ಅದಕ್ಕೋಸ್ಕರವಾಗಿ ಗ್ರಾಮಸ್ಥರೆಲ್ಲ ಸಂಪೂರ್ಣ ಆಕ್ರೋಶ ಉತ್ತರ ಏನ್ ಕೊಡ್ತೀರಾ?
ಖಂಡಿತ ಖಂಡಿತ ಸರ್. ಅದೇ ನಿನ್ನೆಯಿಂದನೂ ಅದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ನಾವು ಅದ್ರ ಪ್ರಕಾರ ನಾವು ಈಗ ಅದಕ್ಕೆ ಈಗ ಹದ್ಬಸ್ತಾಗಿ ಒಂದು ಗ್ರಾಮಸ್ಥರು ಕೂಡ ಒಂದು ಅರ್ಜಿಯನ್ನು ಸಲ್ಲಿಸಿರ್ತಾರೆ, ಇದು ಹದ್ಬಸ್ತಾಗಿಲ್ಲ ಮತ್ತು ಹೆಂಗೆ ನೀವು ಕೆರೆ ಕೆಲಸ ಮಾಡಿರ್ತಾರೆ ಅಂತ. ಅದಕ್ಕೆ ಸಂಬಂಧಪಟ್ಟ ಇಲಾಖೆಗಳಿಗೆ ನಾನು ಖಂಡಿತ ಪತ್ರ ಬರೀತೀನಿ. ಇದನ್ನ ಅಲ್ಲಿವರೆಗೂ ಹದ್ಬಸ್ತಾಯಿತು ಮತ್ತು ಇದು ಸರ್ವೆ ಆಗೋವರೆಗೂ ಕೆಲಸ ನಿಲ್ಸೋಕ್ಕೆ ನಾನು
ಸರ್, ಈಗ ಅಂದ್ರೆ ಈಗ ಕೆರೆ ನೀರನ್ನ ಸಂಪೂರ್ಣವಾಗಿ ತೆಗೆದಿದ್ದಾರೆ. ಇದಕ್ಕೆ ಏನಾದ್ರು ಪರ್ಮಿಷನ್ ತಗೊಂಡಿದಾರಾ?
ಪರ್ಮಿಷನ್ ಪಂಚಾಯತಿ NOC ತಗೊಂಡಿದ್ದಾರೆ.
ಪರ್ಮಿಷನ್ ತಗೊಂಡಿದ್ದಾರೆ. ಅಂದ್ರೆ ಈಗ ಇದು ಕೆರೆ
ನಿಮಗೆ ಪರ್ಮಿಷನ್ ಕೊಡೋ ಪವರ್ ಇದೆಯಾ?
ಇದೆ ಇದೆ. ನಮ್ಮ ಪಂಚಾಯತಿ ಕೆರೆನೇ ಪಂಚಾಯತಿಯಿಂದ ಈಗ ಯಾರೇ ಒಬ್ರು ಒಂದು ಏಜೆನ್ಸಿ ಆಯಿತು, ಒಂದು CSR ಆಯಿತು, ಅಂದರೆ ಬೇರೆ ಇದರಿಂದ ಕೆರೆ ಡೆವಲಪ್ ಇಲ್ಲ ಇಲ್ಲ, ಬೇಕಾಗಿಲ್ಲ.
ಬೇಕಾಗಿಲ್ಲ.
ಯಾಕಂದ್ರೆ ಪಂಚಾಯತಿ ಕೆರೆ ಒಂದು ವಾರ ಮುಂಚೆನೆ ತಗೊಂಡು ಅವ್ರ ಕೆಲಸ.
ಸರ್, ಅಂದ್ರೆ ಈಗ ಕೆರೆ ಮಾದರಿ ಆಗ್ತಕ್ಕಂಥದ್ದು ನೀಲಿ ನಕ್ಷೆ ಯಾವ ರೀತಿ ಇದೆ ಸರ್ ಇದು?
ಅದು ಇದು 2 ಎಕರೆ 2 ಕುಂಟೆ ಅಂತ ನಮ್ಮ ರೆಕಾರ್ಡ್ಸಲ್ಲಿ ಇದೆ. ಸರ್ವೆ ಹದ್ಬಸ್ತು ಆಗಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ಸರ್ವೆ ಹದ್ಬಸ್ತು ಆಗಿಲ್ಲ ಸರ್.
ಸರ್ವೆ ಆಗಿಲ್ಲ.
ಈಗ ಅದಕ್ಕೆ ನಾನು ಸಂಬಂಧಪಟ್ಟ ಇಲಾಖೆ ತಹಸೀಲ್ದಾರಿಗೆ ಆಯಿತು ಮತ್ತು AD ಪತ್ರ ಬರೆದು ಇದ್ರದ್ದು ಒಂದು ಸರ್ವೆ ಎಲ್ಲ ಆದಮೇಲೆ ನಂತರ ನೀವು ಹೇಳ್ದಂಗೆ ಪ್ರೋಟೋಕಾಲ್ ಮೀರಿದ್ದಾರೆ ಅಂತ ಹೇಳ್ತೀರಾ, ಅವರೆಲ್ಲ ಕ್ಷಮೆ ಕೇಳಿ ಶಾಸಕ ಪ್ರೋಟೋಕಾಲ್ ಯಾರ್ಯಾರು ಇರ್ತಾರೆ ಅದನ್ನೆಲ್ಲ ಆದಮೇಲೆ ನಾನು ಖಂಡಿತ ಅದನ್ನ ನಾವು ಅನುಮತಿಗೆ.
Okay sir, thank you.
ಇದು ನಿನ್ನೆ ಗ್ರಾಮಸ್ಥರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಇಲ್ಲಿ ಒತ್ತುವರಿ ಜಾಗ ಇಲ್ಲ ಅಂತ ಹೇಳ್ಬಿಟ್ಟು. ಈಗ ನೀವು ಒತ್ತುವರಿ ಜಾಗ ಇದೆ ಅಂತ ಹೇಳ್ತಾ ಇದ್ದೀರಾ, ಈ ನೀಲಿ ನಕ್ಷೆಯಲ್ಲಿ ಇಲ್ಲ, ಯಾವ ರೀತಿ ಹೇಳ್ತಾ ಇದ್ದೀರಾ?
ಅಲ್ಲ ಸರ್, ಅದು ಸರ್ವೆ ಆಗ್ಬೇಕು. ಸರ್ವೆ ಆಗದಲ್ಲೇ ನಮಗೆ ಗೊತ್ತಾಗಲ್ಲ ಸರ್. ಸರ್ವೆ ಆದ್ಮೇಲೆ ಅದು ಒತ್ತುವರಿ ಆಗಿದೆಯೋ ಇಲ್ಲೋ ಅನ್ನೋದು ಗೊತ್ತಾಗುತ್ತೆ.
ನೀವು ಸರ್ವೆ ಆಗದಲ್ಲಿ ಇದು ಪರ್ಮಿಷನ್ ಕೊಟ್ಟಿದ್ದೀರಾ ಕೆಲಸಕ್ಕೆ?
ಹೌದು ಸರ್.
ಇದರಲ್ಲಿ ತಪ್ಪು ನಿಮ್ದ, ಈಗ ಯಾರು ತಪ್ಪಿದೆ ಇದರಲ್ಲಿ? ಯಾಕಂದರೆ ಗ್ರಾಮಸ್ಥರಲ್ಲೆಲ್ಲ ಆಕ್ರೋಶ ಉಂಟಾಗಿದೆ. ಈಗ ಅವರಿಗೆಲ್ಲ ಒಂದು ರೀತಿಯಲ್ಲಿ ಈಗ ಇದ್ರ ಕಾರಣ ಯಾರು, ಮೂಲ ಕಾರಣ ಈಗ ನೀವೇನಾ, ಯಾರು ಜವಾಬ್ದಾರಿ ಇದಕ್ಕೆ?
ಸರ್, ಎಲ್ಲರೂ ಆಗಿರ್ತಾರೆ, ಗ್ರಾಮ ಪಂಚಾಯತಿನೇ ಆಗಿರುತ್ತೆ ಸರ್. ಗ್ರಾಮ ಪಂಚಾಯತಿ ಆಯಿತು, ಧರ್ಮಸ್ಥಳ ಕ್ಷೇಮ ಅಭಿವೃದ್ಧಿ ಸಂಘ.
ಸರ್, ಯಾಕಂದ್ರೆ ಸರ್ವೆ ಆಗ್ದಿರಾ ಇಲ್ಲಿ ಕೂಡ ಈಗ ನಾವು ಜಾಗವನ್ನ ಬಿಟ್ಟಿದ್ದೀವಿ, ಸರ್ವೆಯನ್ನ ಮಾಡಿ ಅಂತಕ್ಕಂಥದ್ದು ಕೆಲವು ಒಂದೊಂದು ಗ್ರಾಮಸ್ಥರ ಒಬ್ಬೊಬ್ಬನ ಒಂದು ಅಪೇಕ್ಷಣೆ ಇದೆ. ಈ ಅಪೇಕ್ಷಣೆಗೆ ಇದು ಯಾವ ರೀತಿ ಒಂದು ಸಾಲ್ವೇಷನ್ಸ್ ಅನ್ನ ಮಾಡ್ಕೊಡ್ತಾರೆ?
ಅದೇ ಸರ್, ಈಗ ನೀವು ಹೇಳ್ದಂಗೆ ರೀಸರ್ವೆ ಮತ್ತೆ ಸಂಬಂಧಪಟ್ಟ ಇಲಾಖೆಗಳು ಬರೋದು, ಅಲ್ಲಿವರೆಗೂ ನಾವು ಸ್ಥಗಿತ, ಅಲ್ಲಿವರೆಗೂ ನಾವು ಕೆಲಸ ಮಾಡಲಿಕ್ಕೆ ಬಿಡಲ್ಲ. ಅದಕ್ಕೆ ಸಂಬಂಧಪಟ್ಟ ಇಲಾಖೆಗಳು ಕೂಡ ನನ್ನ ಪತ್ರ
ಪರ್ಮಿಷನ್ ಕೊಟ್ಟಿದ್ದೀರಾ, ಅದು ಹಿನ್ನೆಲೆಯಾಗಿ ಸರ್ವೆ ಆಗಿಲ್ಲ.
ಸರ್ವೆ ಆಗಿಲ್ಲ ಅಂತ ಅಂದ್ರೆ ನಮಗೆ ಸರ್
ಇವ್ರದ್ದೇ ಎತ್ ಕಾಣ್ತಾ ಇದೆ ಕೇಳಿ.
ಸರ್, ನಿನ್ನೆ ಶಾಸಕರು ಇದು ಕಾರ್ಯಕ್ರಮ ನಿಲ್ಲಿಸಿದಾರಂತ ಎಲ್ಲ
ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಸರ್.
ಮಾಹಿತಿ ಇದೆ ಸರ್, ಅದೇ ಹೇಳಿದ್ ನಿಲ್ಸಿದ್ದಲ್ಲ ಸರ್, ಅದು ನಾವು ಹೇಳಿದ್ದೀನಿ ನಾನು ಅವರಿಗೆ.
ಅದೇ ಯಾರು ನಿಲ್ಸಿದ ಕಾರ್ಯಕ್ರಮ ಅಂತ
ನಾನು ಯೋಜನಾಧಿಕಾರಿಗಳಿಗೂ ಫೋನ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡಿದ್ದೆ. ಮತ್ತೆ
ಸರ್ ಹೇಳಿ ಸರ್.
ಶಾಸಕರು 12:30 ಸಮಯ ಕೊಟ್ಟಿದ್ರು ಕೂಡ ಈಗ ನಾನು ಇವ್ರಿಗೆ ಧರ್ಮಸ್ಥಳ ಕ್ಷೇಮಾಭಿವೃದ್ಧಿ ಸಂಘದವ್ರಿಗೆ ದೂರವಾಣಿ ಮುಖಾಂತರ ನಾನು ತಿಳಿಸಿರ್ತೀನಿ. ಆದರೂ ಕೂಡ 12:30ಗೆ ಅಂತ ಸಾಹೇಬರು ಸಮಯ ಕೊಟ್ಟರು ಕೂಡ 10 ಗಂಟೆಗೆ ಮಾಡಿದ್ದಾರೆ. ಇದಕ್ಕೆ ನಾನು ಗ್ರಾಮ ಪಂಚಾಯಿತಿ ವತಿಯಿಂದ ಕ್ಷಮೆ ಕೇಳ್ತೀನಿ. ಹಾಗೆ ಇದರಲ್ಲಿ ಶಾಸಕರದ್ದು ಪಾತ್ರ ಏನಿಲ್ಲ.
ಶಾಸಕರ ಪಾತ್ರ ಇದಕ್ಕೆ ಯಾವುದೇ ಥರದ ಏನೂ ಇಲ್ಲ.
ಯಾವುದೇ
ಇದಕ್ಕೆ ಮುಖ್ಯವಾಗಿ ಕಾರಣ ನೀವು ಮತ್ತೆ ಯಾರು?
ಇವರೇ ಮೂಲ ಮುಖ್ಯ ಕಾರಣ.
ಗ್ರಾಮ ಪಂಚಾಯತ್.
ಅಂದ್ರೆ ಇದಕ್ಕೆ ಮುಖ್ಯ ಕಾರಣ ಗ್ರಾಮ ಪಂಚಾಯತಿ ಆಗಿರುತ್ತೆ.
ಗ್ರಾಮ ಪಂಚಾಯತ್ ನಿಮ್ಮ ನಿರ್ಲಕ್ಷ್ಯತೆಯಿಂದ ಇಷ್ಟೆಲ್ಲ ಗೊಂದಲ ಆಗಿದೆ ಊರಲ್ಲಿ.
ನಮ್ಮಿಂದ ಅಲ್ಲ ಸರ್, ಗ್ರಾಮ ಪಂಚಾಯತಿ.
ಅದೇ ಸರ್, ನಿಮ್ಮಿಂದ ಈಗ ಅಳತೆ ಮಾಡ್ದಲ್ಲಿ ಸರ್ವೆ ಮಾಡ್ದಲ್ಲಿ ಪರ್ಮಿಷನ್ ಹೆಂಗ್ ಕೊಟ್ರಿ ಸರ್? ನಿಮ್ಮ ನಿರ್ಲಕ್ಷ್ಯ ಅಲ್ವಾ ಇದು?
ಹೇಳಿ ಸರ್, ಇದಕ್ಕೆ ಉತ್ತರ ಹೇಳಿ.
ಅದಕ್ಕೆ ಸರ್ ಈಗ ರೀಸರ್ವೆ ಮಾಡಿಸ್ತಿದ್ದೀನಿ, ಆಗಿದೆ. ನೆಕ್ಸ್ಟ್ ಅದು ಅಲ್ಲಿವರೆಗೂ ನಾವು ಕೆಲಸ ಸ್ಟಾರ್ಟ್ ಮಾಡ್ತೀವಿ.
ಸರ್, ಇದನ್ನೇ ಮುಂಚೆ ಮಾಡ್ಬೋದಾಗಿತ್ತಲ್ಲ ಸರ್? ಇದನ್ನ ಮಾಡಿ ಆಮೇಲೆ ಪರ್ಮಿಷನ್ ಕೊಡ್ಬೋದಾಗಿತ್ತಲ್ಲ?
ಫಿಲ್ಟರ್ ನೀರಿನ ಕ್ಲಾರಿಫಿಕೇಶನ್ ಕೊಡ್ರಿ. ಫಿಲ್ಟರ್ ನೀರು ಕೆಳಗಿದು
4 ವರ್ಷ ಆಗಿದೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಅದು ಯಾಕೆ ಅದು ಸ್ಟಾಪ್ ಆಗಿದೆ?
ಕಾರ್ಯನಿರ್ವಹಿಸ್ತಿರಲಿಲ್ಲ ಸರ್, ಮಷಿನರೀಸ್ ಎಲ್ಲ ಹಾಳಾಗಿತ್ತು.
ಎಷ್ಟು ವರ್ಷ ಕಾರ್ಯನಿರ್ವಹಿಸ್ತಾನೆ?
ಒಂದು ವರ್ಷ ಆಗಿದೆ.
ಒಂದು ವರ್ಷದಿಂದ ಏನು 4 ವರ್ಷದಿಂದ ಕಾರ್ಯನಿರ್ವಹಿಸ್ತಾ ಇಲ್ಲ ಅಂತ ಹೇಳ್ತಾ ಇದ್ರೆ, ನೀವು ಒಂದು ವರ್ಷದಿಂದ ಕಾರ್ಯನಿರ್ವಹಿಸ್ತಾ ಇಲ್ಲ ಅಂತ ಹೇಳ್ತಾ ಇದ್ದೀರಾ.
ಒಂದು ವರ್ಷ ಅಂತ ಯಾಕೆ ಹೇಳ್ತೀನಿ? ಸರ್, 4 ವರ್ಷ ಆದ್ ಕೆಟ್ಟು.
ಸರ್, ಒಂದು ವರ್ಷ ಆದ್ರೆ ನೀವು ಅದನ್ನ ಏನಕ್ಕೆ ಸರ್ ಇದು ಮಾಡ್ಸಿಲ್ಲ?
ನಾವು ಸಂಬಂಧಪಟ್ಟ ಇಲಾಖೆ ಮಾತಾಡೋದು, ಅವರು ನಮ್ಮದು ಮುಗ್ದೋಗಿದೆ ಏನು ಟೆಂಡರು, ನಿಮ್ಮ ಹ್ಯಾಂಡ್ ಓವರ್ ಕೊಟ್ಟಿದ್ದೀವಿ ಅಂದರು. ಬಟ್ ನಮ್ಮ ದಾಖಲೆಗಳನ್ನ ಪರಿಶೀಲಿಸಿದಾಗ ಯಾವುದೂ ಹ್ಯಾಂಡ್ ಓವರ್ ಇರಲಿಲ್ಲ. ಹಾಗಾಗಿ ನಾನು ಅವ್ರು ಕೂಡ ಡೈರೆಕ್ಟ್ ಏಜೆನ್ಸಿಯವ್ರ ಹತ್ರನೂ ಮಾತಾಡಿದೆ. ಅವರು ನಾನು ಆಮೇಲೆ ನೆಕ್ಸ್ಟ್ RWS sir ಹತ್ರನೂ ಮಾತಾಡಿದೆ. ಈಗ ಸದ್ಯಕ್ಕೆ ಯಾವುದೂ ಅನುದಾನ ಇಲ್ಲ ಅಂತಲೂ ಹೇಳಿದರು. ಹಾಗಾಗಿ ಅದಕ್ಕೆ ಸ್ಥಗಿತಗೊಳಿಸಿ ಲಾಂಗ್ ಟರ್ಮ್.
ಈ ಕಡೆ MLA ಅವ್ರು ಮಾಡಿದ್ಗಳು ಮತ್ತೆ ಆ ಕಡೆ ಸ್ಟಾರ್ಟ್ ಮಾಡಿದ್ರು.
ಇಲ್ಲ ಸರ್, ಯಾವುದು ಸ್ಟಾರ್ಟ್ ಮಾಡ್ತಿಲ್ಲ
ಸರ್. ಮತ್ತೆ ಹೆಚ್ಚುವರಿ ಆಗಿದೆಯಲ್ಲ ಸರ್ ಈ ಕಡೆ ಕಾಂಪೌಂಡ್ ಎಲ್ಲ? ನಿಮ್ ಗಮನಕ್ಕೆ ಏನು ಬರ್ತಾನೆ ಇಲ್ಲ ಸರ್ ಹಂಗಾದ್ರೆ?
ಓಪನ್
ಈಗ ಒಬ್ಬ PDO ಅಧಿಕಾರಿ, ಒಂದು PDO ಒಬ್ಬ ಅಧಿಕಾರಿ ಮನ್ಸು ಮಾಡಿದ್ರೆ ಒಂದು ಗ್ರಾಮವನ್ನ ಯಾವ ರೀತಿ ಅಭಿವೃದ್ಧಿ ಮಾಡಬೇಕು ಅಂದ್ರೆ ಒಂದು ನಗರಕ್ಕಿಂತ ಹೆಚ್ಚಿನ ರೀತಿಯಾಗಿ ಅಭಿವೃದ್ಧಿಯನ್ನ ಮಾಡಬೇಕು. ಪ್ರತಿಯೊಂದರಲ್ಲೂ ಕೂಡ ಇಲ್ಲಿ ಗ್ರಾಮಸ್ಥರೆಲ್ಲ ಸೇರ್ಕೊಂಡಿದ್ದಾರೆ. ಗ್ರಾಮಸ್ಥರಿಗೆ ಪ್ರತಿಯೊಂದು ಕೂಡ ಶುದ್ಧ ಗಂಗಾ ಘಟಕದಿಂದ ಒಂದು ವರ್ಷದಿಂದ ಅಧಿಕಾರ ವ್ಯವಸ್ಥೆ ಇಲ್ಲ ಅಂತಕ್ಕಂಥದ್ದನ್ನ ಅಧಿಕಾರಕ್ಕೆ ಬಂದು ಒಂದು ವರ್ಷ ಆಗಿದೆ. ಒಂದು ವರ್ಷದಿಂದ ಯಾವುದೇ ರೀತಿ ಒಂದು ಸರಿದೂಗಿಸ್ಕೊಂಡು ಹೋಗಿಲ್ಲ. ಇದಕ್ಕೆ ಯಾವುದೇ ಕೂಡ ನಿಮ್ ಗಮನಕ್ಕೆ ಬಂದಿಲ್ಲ ಅಂದ್ರೆ ಇದು ಯಾಕೆ ಇದು ಉತ್ತರವನ್ನು ಯಾಕೆ ಕೊಡ್ತಾ ಇಲ್ಲ ನೀವು?
ಎಲ್ಲ ಹೇಳಿದ್ನಲ್ಲ ಸರ್, ನನಗೆ ಗಮನಕ್ಕೆ ಬಂದಿದ್ದಾಯ್ತು, ಎಲ್ಲದೂ ನಿಮಗೆ ತಿಳಿಸಿರ್ತೀನಿ.
ಇಷ್ಟು ತರಕ್ಕಿದೆ ಒಂದು ಶುದ್ಧಗಂಗಾ ಘಟಕದ್ದು ಆಗ್ಬೋದು, ಒಂದು ವರ್ಷದಿಂದ ಆಗಿಲ್ಲ ಅಂತಕ್ಕಂಥದ್ದು ಗ್ರಾಮಸ್ಥರದ್ದು ಆರೋಪಣೆ ಇದೆ. ಈ ಆರೋಪಕ್ಕೆ ಉತ್ತರ ಏನು ಕೊಡ್ತಿದ್ದೀರಾ?
ಸಂಬಂಧಪಟ್ಟ ಇಲಾಖೆಗಳಿಗೆ ತಿಳಿಸಿದ್ದೀನಿ, ಏಜೆನ್ಸಿ ಅವ್ರ ಹತ್ರ ಮಾತಾಡಿದ್ದೀನಿ.
ಅಲ್ಲ ಸರ್, ಒಂದು ವರ್ಷದಿಂದ ಯಾರು ಉತ್ತರ ಏನು ಬಂದೇ ಇಲ್ಲ.
ಅಲ್ಲಿ ಉತ್ತರ ಅಂದ್ರೆ ಯಾವ್ದಾದ್ರು ಫಂಡ್ ಬಂದಾಗ ಕೊಡ್ತೀನಿ ಅಂತ ಹೇಳಿದ್ರು, ಇವಾಗವರೆಗೂ ಅನುದಾನ ಬಂದಿಲ್ಲ ಅಂತಾನೆ ಹೇಳ್ತಾರೆ.
ಸರ್, ಈಗ ಅರ್ಧ ವರ್ಕ್ ನಡೆದಿದೆಯಲ್ಲ, ಅದರಿಂದ ಬಂದಿದ್ದು
ಅದೇನದು ವರ್ಕ್ ಮಾಡ್ತದಲ್ಲ,
ಮಾಡಿದಾರಲ್ಲ ಸರ್, ಅದೀಗ ಅದು
ನಾನು ವಿಚಾರ ಮಾಡ್ತೀನಿ ಸರ್.
ಇನ್ನು ಗಮನಕ್ಕೆ ಬಂದಿಲ್ಲ,
ಗಮನಕ್ಕೆ ಬಂದಿಲ್ಲ ಸರ್.
MLA ಸಾಹೇಬ್ರು ಕಡೆಯವರು ಸ್ಥಗಿತಗೊಳಿಸಿರುವಂತ ಇನ್ನೇ ಸಹ ಹೇಳಿದಾರಲ್ಲ, ಆ ವಿಚಾರಕ್ಕೆ ಏನಂತೀರಿ ನೀವು?
ಯಾವುದು ಸರ್?
ನಿನ್ನೆ ಅದೇ ಶುದ್ಧಗಂಗಾ ಘಟಕ,
ಶುದ್ಧಗಂಗಾ ಘಟಕ ಇಲ್ಲ ಇಲ್ಲ ಇಲ್ಲ, ಅದಕ್ಕೆ ಯಾವ ಶಾಸಕರು ಸ್ಥಗಿತಗೊಳಿಸಿಲ್ಲ.
ಸ್ಥಗಿತಗೊಳಿಸಿ ಈಗ ಹೊಸ ಶುದ್ಧಗಂಗಾ ಓಪನ್ ಆಗ್ತಿದೆಯಲ್ಲ, ಅದು ಯಾರ್ದು?
ಅದು ಸಿರಿ ಜಲ ಅಂತ ಅವರು ಏಜೆನ್ಸಿ ಅವರು ಮಾಡ್ತಿದ್ದಾರೆ.
ಕಾಮಗಾರಿ ನಡೀತಾ ಇದೆಯಲ್ಲ,
ಈಗ ಅವರು
ಅರ್ಧಂಬರ್ಧ ಮಾಡಿಬಿಟ್ಟಿದ್ದಾರೆ, ಅದು ಡೆವಿಷನ್ ಮಾಡಿದ್ದಾರೆ, ಮೊದಲು ಇತ್ತು ಆಲ್ರೆಡಿ.
ಲೀಟರ್ಗೆ 5 ರೂಪಾಯಿ
ಯಾರು ಅನುದಾನದಲ್ಲಿ?
ಅದು ಅವ್ರದೇ ಸ್ವಂತ ಪ್ರೈವೇಟ್ ಅವರೇ, ಖಾಸಗಿ ಅವರೇ ಅದನ್ನ ನಿರ್ವಹಿಸ್ತಾರೆ. ಅದು ನಾವು ನೀರು ಮತ್ತು ಕರೆಂಟ್, ಹೊಸದಾಗಿ ವಿದ್ಯುತ್ ಸಂಪರ್ಕ ಕೊಡೋ ಜವಾಬ್ದಾರಿ ನಮಗಾಗಿರುತ್ತೆ. ಮೇಂಟೆನೆನ್ಸ್ ಮಾಡೋದೆಲ್ಲ ಅವ್ರದ್ದೇ ಆಗಿರುತ್ತೆ, ಆ ಏಜೆನ್ಸಿ ಅವ್ರದ್ದೇ ಆಗಿರುತ್ತೆ.
Okay sir, thank you.
ತಪ್ಪಾಗಿದೆ, ನೀವು ಇಂಥ ದಿವಸ ಡೇಟ್ ಕೊಟ್ಟರೆ ಆ ಕೆಲಸಕ್ಕೆ ನಾವೇ ಮುಂದೆ ನಿಂತ್ಕೊಂಡು ಗುದ್ಲಿ ಪೂಜೆ ಮಾಡಿಸ್ತೀವಿ, ಅವತ್ತು ಕೆಲಸ ಸ್ಟಾರ್ಟ್ ಮಾಡಿ ಅಂತ ಹೇಳಿ. ಯಾಕಂದ್ರೆ ಶಾಸಕರಿಗೆ ಅವಮಾನ ಆಗಿದೆ, ಒಬ್ಬ ಬೇರೆ ಕಮ್ಯುನಿಟಿಯ ಶಾಸಕರಿಗೆ ಅವಮಾನ ಆಗಿದೆ ಅಂತ ನಮಗೆ, ನಾವು ಕಾರ್ಯಕರ್ತರ ಇರ್ಬೋದು, ಆದರೆ ನಮಗೆ ಸಹಿಸ್ಕೊಳಕ್ಕಾಗ್ತಾ ಇಲ್ಲ, ಮನಸ್ಸಿಗೆ ನೋವಾಗಿದೆ. ಯಾಕೆಂದ್ರೆ ಇಂಥ ಒಂದು ದೊಡ್ಡ ಗ್ರಾಮ ಇತಿಹಾಸದಲ್ಲಿ ಹುಣಸಘಟ್ಟ ಅಂದ್ರೆ ಇಡೀ ಡಿಸ್ಟಿಕಲ್ಲೇ ಯಾವತ್ತೂ ಹೆಸರುವಾಸಿಯಾಗಿರುವಂಥ ಅಂತ ನಮ್ಮೂರವರೇ ಮಲ್ಲಿಕಾರ್ಜುನಪ್ಪ ಅಂತ ಒಂದು ಬಾರಿ MLA ಆಗಿ ಇವತ್ತು ಏನು ತಾಲೂಕಲ್ಲಿ ಕೆರೆಗಳು ಇದ್ದಾರೆ, ಫಸ್ಟ್ ಕೆರೆಗಳ ಸ್ಟಾರ್ಟ್ ಮಾಡಿಸಿದ್ದೆ ಅವರು, ಮಲ್ಲಿಕಾರ್ಜುನಪ್ಪ ಅಂತೇಳಿ ಅವರು. ಅದಾದಮೇಲೆ ಸತತ 25 ವರ್ಷದಿಂದ ನಮ್ಮೂರಲ್ಲಿ ಸೋಲಿ ಗೆಲ್ವಿ ಪ್ರತಿ ಸಲ ಎಲೆಕ್ಷನ್ನಾಗ ಒಬ್ಬರು ಕಾಂಟ್ಯಾಕ್ಟ್ ಮಾಡೋ ಅಂಥ ಒಂದು ಶಕ್ತಿ ನಮ್ಮೂರಲ್ಲಿ ಇದ್ದಾರೆ. ಪ್ರತಿ ವರ್ಷವೂ ಎಲೆಕ್ಷನ್ನಲ್ಲಿದೆ. ಹುಣಸಘಟ್ಟ ತರೀಕೆರೆ ತಾಲೂಕಲ್ಲಿ ಏನು ಅಂತ ಎಲ್ಲರಿಗೂ ಗೊತ್ತಿದೆ. ಇಂಥ ಊರಲ್ಲಿ ಒಬ್ಬರು ಶಾಸಕರಿಗೆ ಅವಮಾನ ಆಗಿದೆ ಅಂದರೆ ಅದು ನಾವು ಸಹಿಸ್ಕೊಳ್ಳೋಕ್ಕಾಗಲ್ಲ, ಅದು ತಪ್ಪಾತು ಅಂತ ಅವ್ರು ಕೇಳ್ಕೊಳ್ಳಿ, ಆಮೇಲೆ ಅವ್ರು ಕೆಲಸ ಮಾಡ್ಕೊಳ್ಳಿ. ನಾವು ಯಾವತ್ತೂ ವಿರೋಧ ಮಾಡಿಲ್ಲ, ಊರಿಗೋಸ್ಕರ ಒಳ್ಳೇದೇ ಮಾಡಿರೋದು. ಬೇರೆ ಜನಾಂಗದನ್ನು ಹುಣಸಘಟ್ಟಕ್ಕೋಸ್ಕರ ಎಲ್ಲ ಕೆಲಸನೂ ಮಾಡಿಕೊಟ್ಟಿದ್ದಾರೆ. ಆದರೆ ನಮ್ಮ ಜನಾಂಗದ ಶಾಸಕ ನಮ್ಮ ಜನಾಂಗಕ್ಕೆ ಏನು ಮಾಡಿಲ್ಲ. ನಮ್ಮ ಸಮಾಜದ ಒಂದು ಸ್ಕೂಲನ್ನ ಮುಚ್ಚಿಸಿ ಅವನು ಸ್ವಂತ ಸ್ಕೂಲ ಓಪನ್ ಮಾಡಿದ್ದಾನೆ. ಅದಕ್ಕೆ ಸಮಾಜದವರು ಬೆಂಬಲ ನಿಂತಿದ್ದಾರೆ. ಸಮಾಜದ ಸ್ಕೂಲ್ ಯಾಕೆ ನಿಲ್ಲಿಸಿದ ಅಂತ ಕೇಳೋ ಶಕ್ತಿ ಒಬ್ಬರಿಗೂ ಇಲ್ಲ.
ನೀವು ಹೇಳ್ತಾ ಇರ್ತಕ್ಕಂಥದ್ದು ಅವರ ಒಂದು ಕಮಿಟಿಯ ಸಂಪೂರ್ಣ ಸದಸ್ಯರೆಲ್ಲ ಸೇರಿಕೊಂಡು ಒಂದು ಶಾಸಕರ
ಮಾತಾಡಿದ್ರೆ ಅವನು ಹೋಗ್ಬೇಕು ಮೇಲೆ.
ಮನವಿ ಹತ್ರ ಹೋಗಿ ಅವರ ಒಂದು ಮನವಿಯನ್ನ ಸ್ವೀಕಾರ ಮಾಡಿ ಅದನ್ನ ಕೆಲಸವನ್ನ ಮುಂದುವರಿಸಬೇಕು ಅಂತ ಹೇಳಿ ನಾವು ಕೇಳ್ಕೊಂತ
ಮಲ್ಲೇಶ್ ಅಂತ ಹೇಳಿ.
ಮಲ್ಲೇಶ್ ಅಂತ ಹೇಳಿ.
ಇಲ್ಲಿ ಮೇಜರ್ ಆಗಿ ಸರ್, ಮೊದಲಿಗೆ ಪಂಚಾಯತಿ ಮೆಂಬರ್ಗಳು ಏನಿದ್ದಾರೆ ಅವರು ಕೆರೆ ಉಸ್ತುವಾರಿ ವಿಚಾರವಾಗಿ ಮಣ್ಣು ಹೊಡೆಯೋದು ಮೇಜರ್ ಉದ್ದೇಶವಾಗಿತ್ತು ದೇವಸ್ಥಾನದ ತೋಟಕ್ಕೆ. ಆ ಮಣ್ಣನ್ನು ಫಸ್ಟ್ ಸ್ಟಾರ್ಟ್ ಮಾಡಿದ್ರು, ಹೊಡೆದ್ರು, ಅವ್ರು ಕೆಲಸ ಮಾಡ್ತಾಯಿದ್ರು. ಅದ್ರ ಜೊತೆನಲ್ಲಿ ಅವ್ರೇನು ಮಾಡಿದ್ರು ಅಂತಂದರೆ, ಪಂಚಾಯತಿ ಮೆಂಬರ್ಗಳೆಲ್ಲ ಇಲ್ಲೊಂದು ಕಮಿಟಿ ಮಾಡೋಣ, ಕೆರೆ ಉಸ್ತುವಾರಿ ಮಾಡೋಣ, ಅದು ಮಾಡೋಣ ಇದು ಮಾಡೋಣ ಅಂತ ಸೃಷ್ಟಿಸ್ಕೊಂಡ್ರು. ಅದಾದ ನಂತರ MLA ಕರೆಯೋದು ಮತ್ತು ಪಂಚಾಯತಿನವ್ರಿಗೆ ಕರೆಯೋದು, ಒಂದು ಮೀಟಿಂಗ್ ಮಾಡಬೇಕು, ಏನೋ ಒಂದು ಮಾಡೋಣ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿನ ಇನ್ವಾಲ್ವ್ ಮಾಡ್ಕೊಂಡು ಏನೋ ಒಂದು ಮೇಂಟೆನೆನ್ಸ್ ಮಾಡೋಣ ಉದ್ದೇಶನ ಪ್ಲಾನ್ ಮಾಡ್ಕೊಂಡ್ರು. ಅವ್ರು ಮೊದಲು ಇದ್ದಿದ್ದು ಮಣ್ಣೊಡೆಯೋ ಉದ್ದೇಶ, ಆಮೇಲೆ ತದನಂತರ ಸ್ಟಾರ್ಟ್ ಆಗಿದ್ದು ಈ ಕೆರೆ ಉಸ್ತುವಾರಿ ಮತ್ತು ಕೆರೆ ಅಭಿವೃದ್ಧಿ ಮಾಡಬೇಕು ಅನ್ನೋದು ಉದ್ದೇಶವಾಗಿತ್ತು. ಅದ್ರ ಜೊತೆಯಲ್ಲಿ ಶಾಸಕರು ಬೇರೆ ಕೋಮ್ನರಿದ್ದರು, ಇವರೆಲ್ಲರೂ ಏನಿದ್ರು ಪಂಚಾಯತಿನಲ್ಲಿರ್ತಕ್ಕಂಥವ್ರೆಲ್ಲರೂ BJPಯವರು. ಅವ್ರೇನು ಮಾಡಿದ್ರು, ಕಾಂಗ್ರೆಸ್ MLAನ ಇಲ್ಲಿ ಕರೆಯೋದು ಉದ್ದೇಶನೇ ಆಗಿರಲಿಲ್ಲ. ಅವರು ಇವ್ರು ಮಣ್ಣು ಹೊಡೆದ್ರು, ಫಸ್ಟ್ ಅವರೇ ಇದ್ರು ಎಲ್ಲರೂ. ಅದಾದ ನಂತರ ಇವ್ರು ಸೃಷ್ಟಿಸ್ಕೊಂಡು ಅವ್ರಿಗೆ ಕರಿಬಾರ್ದು ಅನ್ನೋ ಉದ್ದೇಶದಿಂದಲೇ ಮೊದಲೇ ಪ್ರೀ ಪ್ಲಾನಿಂಗ್ ಮಾಡ್ಕೊಂಡು ಪೂಜೆ ಮಾಡಿ ಕಾರ್ಯಕ್ರಮನ ಯಶಸ್ವಿಗೊಳಿಸಿದ್ದಾರೆ. ಆ ವಿಚಾರವಾಗಿ ಅವ್ರು ಕ್ಷಮೆ ಕೇಳ್ಕೊಂಡು ಇದನ್ನ ಈಗ ಊರಿನ ಕಾರ್ಯಕ್ರಮ ಯಾರಿಗೂ ಕೂಡ ವೈಯಕ್ತಿಕ ಕಾರ್ಯಕ್ರಮ ಅಲ್ಲ, ನಮ್ಮ ಮನೆ ಕೆಲಸ ಅಲ್ಲ, ಅವ್ರ ಮನೆ ಕೆಲಸ ಅಲ್ಲ. ಊರಿನ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಕೈ ಜೋಡಿಸ್ಬೇಕು, ಯಾರು ವೈಯಕ್ತಿಕ ಯಾವುದು ವಿಚಾರಗಳಿಲ್ಲ. ಅದಕ್ಕಾಗಿ ಅವ್ರು ಕ್ಷಮೆ ಕೇಳಬೇಕು ಅಂತೇಳಿ ಕೇಳ್ಕೊಳ್ತೀನಿ ಅಷ್ಟೇ.
Okay sir, thank you sir. ಈ ಒಂದು ಕೆಲಸ ಸ್ಥಗಿತ ಆಗೋಕ್ಕೆ ಮೂಲ ಕಾರಣಗಳೇನೇನು ಸರ್?
ಇದ್ರಲ್ಲಿ ರಾಜಕೀಯ ಹುಟ್ಟಾಕೊಂಡು ಅವ್ರ ಮೇಲೆ ಇವ್ರ ಮೇಲೆ ಇವ್ರ ಮೇಲೆ ಅವ್ರ ಮೇಲೆ ಹೇಳ್ಕೊಂಡು ದ್ವೇಷ ಹುಟ್ಟು ಹಾಕಿ ನಾವು ಅವ್ರು ಬಂದರೆ ನಾವು ಕಪ್ಪು ಬಾವುಟ ಹಿಡಿತೀವಿ, ನಾವು ಆಗ ಮಾಡ್ತೀವಿ ಈಗ ಮಾಡ್ತೀವಿ ಅಂತೆಲ್ಲ ಅನಿಸಿಕೆಗಳಾಗಿ.
ಯಾರು ಬಂದರೆ ಅಂತ ಹೇಳಪ್ಪ, ಅವ್ರು ಬಂದರೆ ಇವರೆಲ್ಲ ಯಾರು ಬಂದರೆ ಅಂತೇನು?
ಅಪೋಸಿಷನ್ ಗೊತ್ತಾಗುತ್ತಲ್ಲ, MLA ಅವರು ಬಂದರೆ, ಮಾಜಿ ಹಾಲಿ ಶಾಸಕರು ಬಂದರೆ ನಾವು ಕಪ್ಪು ಬಾವುಟ ಹಿಡಿತೀವಿ, ಆಗ ಮಾಡ್ತೀವಿ ಈಗ ಮಾಡ್ತೀವಿ ಅಂತೆಲ್ಲ ವದಂತಿ ಹೊರಡಿಸಿದ್ರು. ನಾವು ಒಂದು ದಿವಸ ಹೋಗಿ ಅವ್ರನ್ನ ಭೇಟಿ ಮಾಡಿ ಟೈಮೆಲ್ಲ ತಗೊಂಬಂದಿದ್ದು, 12 ಗಂಟೆ ಬರ್ತೀವಿ ಅಂತ ಟೈಮೆಲ್ಲ ಕೊಟ್ಟಿದ್ದು.
ಶಾಸಕರನ್ನ ನೀವು ಭೇಟಿ ಮಾಡಿ ಅವರು ನಿಮಗೆ ಒಂದು ಇಷ್ಟು ಒಂದು ಸಮಯಕ್ಕೆ ನಾವು ಬರ್ತೀವಿ ಅಂತ ಅವರು ತಿಳಿಸಿದ್ದಾರೆ,
ಭೇಟಿ ಮಾಡಿ ಕೊಟ್ಟಿದ್ರು. ಆಮೇಲೆ ಏನಾಯ್ತು, ಇವರೆಲ್ಲ ಈ ಥರ ಆ ಥರ ಎಲ್ಲ ಒಪ್ಸಿರಲ್ಲ. ಹಂಗಾಗಿ ನಾವು ಅವರು ಬಂದು ಇವರು ಬಂದು ನಾವು ಗಲಾಟೆ ಮಾಡ್ಕೊಳ್ಳೋದು ಊರಾಗೆ ಶಾಸಕರು ಮರ್ಯಾದೆ ಕಳೆಯೋದು ಬೇಡ ಸರ್, ನೀವು ಬರೋದು ಬೇಡ, ಇವರು ಬರೋದು ಬೇಡ, ಊರಲ್ಲಿ ಸೇರಿ ಗ್ರಾಮಸ್ಥರು ಇದನ್ನು ಪೂಜೆ ಮಾಡಿ ಕೆಲಸ ಸ್ಟಾರ್ಟ್ ಮಾಡ್ತೀವಿ ಅಂತೇಳಿ ನಿನ್ನೆ ಮಾಡಿದ್ದು ನಿಜ ಇದು.
ಯಾರು ಶಾಸಕರಿಗೆ ಹೇಳಿದ್ರ, ತಿಳಿಸಿದ್ರ?
ಶಾಸಕರಿಗೆ ಪೂಜೆ ಆರಂಭ ಆಯಿತು.
ಶಾಸಕರಿಗೆ ಏನು ತಿಳಿಸಿಲ್ಲ.
ಈಗ ತದನಂತರ ಈ ಸಮಸ್ಯೆ ಯಾವ ರೀತಿ ಬಗೆಹರಿಬೇಕು ಈಗ?
ಅಲ್ಲ, ಶಾಸಕರಿಗೆ ನೀವು ಹೇಳಿದ್ರ ಬರಬೇಡ್ರಿ, ನಾವು ಊರಲ್ಲೆಲ್ಲ ಮಾತ್ಕೊಂಡಿದೀವಿ ಕರೆದಿದ್ರಲ್ಲ, ನೀವ್ ಹೇಳಿದ್ರ ಅವ್ರ ಶಾಸಕರಿಗೆ ಬರ್ಬೇಡ್ರಿ ಅಂತ.
ಮುಂಚೆಲೆ ಮಾಡ್ತೀವಿ ಅಂತ
ಈ ತರ ಆಗಿದೆ ಅಂತ
ಕಮಿಟರು ಅದು ಹೇಳ್ತೀವಿ ಅಂತ ಯಾರಿಗೆ ಹೇಳಿದ್ರಂತೆ, ಅವ್ರು ಹೇಳಿದ್ರು ಬಿಟ್ಟಿದ್ರು ಅದು ಗೊತ್ತಿಲ್ಲ.
ನಾನು ಹೆಂಗ್ ಹೇಳೋಣ?
ಅಲ್ಲ ಅಲ್ಲ, ಯಾರಿಗೆ ಹೇಳಿದ್ರಂತೆ, ಆಯ್ತು ಹೇಳ್ತೀವಿ ಅಂತ ಹೇಳಿದ್ರು. ಆಮೇಲೆ
ಹೇಳಿದಾರೆ ಯಾರು ಅವ್ರು, ಯಾರು ಪ್ರಮುಖರು ಯಾರು
ಯಾರು ಹೇಳಿದ್ರು
ಮತ್ತೆ ಕೇಳೋದು ಅವ್ರನ್ನ.
ಸರ್ ಒಂದು ನಿಮಿಷ.